ಪಾರ್ವತಿ ದೇವಿಯ ಅನೇಕ ದಿವ್ಯ ರೂಪಗಳಲ್ಲಿ ಗೌರಿ ದೇವಿಗೆ ವಿಶೇಷ ಸ್ಥಾನವಿದೆ. ಗೌರಿ ಅಂದರೆ ಶುಭ್ರಲಾದವಳು. ಅದು ಶುದ್ಧತೆ, ಐಶ್ವರ್ಯ ಮತ್ತು ಸೃಷ್ಟಿಯ ಶಕ್ತಿಯನ್ನು ಸಂಕೇತಿಸುತ್ತದೆ. ಗೌರಿಯನ್ನು ಮಾತೃ ಸ್ನೇಹ ಮತ್ತು ಶಕ್ತಿಯ ಪ್ರತಿರೂಪವಾಗಿ ಪೂಜಿಸಲಾಗುತ್ತದೆ. ಅವಳು ತಾಳ್ಮೆ, ಕರುಣೆ ಮತ್ತು ತ್ಯಾಗದ ಪ್ರತೀಕಳು. ಈ ಗುಣಗಳು ಪ್ರತಿಯೊಬ್ಬರು ಜೀವನದಲ್ಲಿ ಬೆಳೆಸಿಕೊಳ್ಳಬೇಕಾದ ದೈವಿ ಗುಣಗಳನ್ನು ನೆನಪಿಸುತ್ತವೆ. ಪುರಾಣಗಳ ಪ್ರಕಾರ ಗೌರಿ ಎಂದರೆ ಬೇರೆ ಯಾರೂ ಅಲ್ಲ, ಪಾರ್ವತಿ ದೇವಿಯೇ, ಶಿವನ ಪತ್ನಿ. ಮಹಾತಪಸ್ಸಿನ ನಂತರ ಅವಳು ಶಿವನೊಂದಿಗೆ ಏಕೀಕೃತಲಾದಳು. ಇವರಿಂದಲೇ ಗಣೇಶ ಮತ್ತು ಕಾರ್ತಿಕೇಯ ಜನಿಸಿದರು. ಅದಕ್ಕಾಗಿ ಗೌರಿ ಪೂಜೆ ಸದಾ ಗಣೇಶ ಚತುರ್ಥಿಯೊಂದಿಗೆ ಕೂಡಿಕೊಂಡಿದೆ. ಆಧ್ಯಾತ್ಮಿಕವಾಗಿ ಗೌರಿ ನಮಗೆ ಹೇಳುವುದೇನೆಂದರೆ, ನಿಜವಾದ ಸೌಂದರ್ಯ ಎಂದರೆ ಹೃದಯದ ಶುದ್ಧತೆ, ಭಕ್ತಿ ಮತ್ತು ನಿಸ್ವಾರ್ಥ ಸೇವೆ. ಅವಳು ಸ್ಮರಿಸುತ್ತಾರೆ, ಈ ಬ್ರಹ್ಮಾಂಡದಲ್ಲಿ ಶಕ್ತಿ ಇಲ್ಲದೆ ಶಿವನು ಕೂಡ ಅಪೂರ್ಣ. ಆದ್ದರಿಂದ ಗೌರಿ ಪೂಜೆ ಕೇವಲ ಆಚರಣೆ ಮಾತ್ರವಲ್ಲ, ಅದು ನಮ್ಮೊಳಗಿನ ದೈವಿ ಶಕ್ತಿಯನ್ನು ಅರಿತು ಪ್ರೀತಿ, ಸಮತೋಲನ ಮತ್ತು ಶಕ್ತಿಯಿಂದ ಜೀವನ ನಡೆಸುವುದರ ಪಾಠವಾಗಿದೆ. ಸಮಸ್ತ ಜನತೆಗೆ ಗೌರಿ ಹಬ್ಬದ ಶುಭಾಶಯಗಳು.